ಇನ್ನು ಕಾಂಗ್ರೆಸ್ ಪಕ್ಷದವರು ನನ್ನ ಜೊತೆಗೇ ಇದ್ದಾರೆ ಎಂದಂತಹ ಈಶ್ವರಪ್ಪನಿಗೆ madhubangarappa ಸವಾಲ್ ಹಾಕಿದ್ದಾರೆ. ನೀವು ನಿಜವಾದ ಗಂಡಸೇ ಆಗಿದ್ರೆ ನಿಮ್ಮ ಮಗನಿಗೆ ಟಿಕೆಟ್ ಕೊಡಿಸಿ. ಮಗನಿಗೆ ಟಿಕೆಟ್ ಕೊಡಿಸುವಂತಹ ಯೋಗ್ಯತೆ ಇಲ್ಲ. ನಿಮ್ಮ ಮಗನಿಗೆ ಫೀಡಿಂಗ್ ಬಾಟಲ್ ಕೊಡಿ, ಅದನ್ನ ಚೀಪ್ತಾ ಕೂರೋದಕ್ಕೆ ಹೇಳಿ. ಪ್ರೆಸ್ ಮೀಟ್ ಬಿಟ್ಟರೆ ಈಶ್ವರಪ್ಪ ಬೇರೆ ಕಾರ್ಯಕ್ರಮಗಳನ್ನು ಮಾಡಿದಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅವರು ಪದೇ ಪದೇ ಕಾಂಗ್ರೆಸ್ನವರು ನಮಗೆ ಫೋನ್ ಮಾಡ್ತಾರೆ, ಅವರು ನಮ್ಮ ಜೊತೆಯಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಅದನ್ನು ಮೊದಲು ನಿಲ್ಲಿಸಬೇಕು, ಇಲ್ಲವಾದರೆ ಅವರಿಗೆ ಬೇರೆ ಭಾಷೆಯಲ್ಲಿ ಉತ್ತರ ಕೊಡಬೇಕಾಗತ್ತೆ. ಇದು ಲಾಸ್ಟ್ ವಾರ್ನಿಂಗ್ ಅಂತ ಸಚಿವ madhubangarappa ಎಚ್ಚರಿಕೆ ಕೊಟ್ಟಿದ್ದಾರೆ.
ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅವ್ರು ಗಂಡಸಾದ್ರೆ ನಿಜವಾಗ್ಲೂ, ಅವ್ರು ನಿಜವಾಗ್ಲೂ ಗಂಡಸಾದ್ರೆ ಅವ್ರ ಮಗನಿಗೆ ಸೀಟ್ ಕೊಡಿಸೋ ಯೋಗ್ಯತೆ ಅವರಿಗಿಲ್ಲ. ಅವ್ರ ಮಗನಿಗೆ ಒಂದು ಮಿಲ್ಕ್ ಬಾಟಲ್ ಕೊಟ್ಟು ಅದನ್ನ ಚೀಪ್ಕೊಂಡು ಕೂತ್ಕೊಳ್ಳೋದಕ್ಕೆ ಹೇಳಿ. ಯಾಕೆಂದ್ರೆ ಅವ್ರು ಯಾಕೆ ಇಷ್ಟು ಕೀಳ್ಮಟ್ಟವಾಗಿ ಮಾತಾಡ್ತಿದ್ದೀನಿ ಅಂದ್ರೆ, ಗೀತಾ ಶಿವರಾಜ್ಕುಮಾರ್ ಅಗೌರವ ಕೊಡ್ತಕ್ಕಂಥ ವ್ಯಕ್ತಿಯನ್ನ ನಾನು ಖಂಡನೆಯನ್ನ ಮಾಡ್ತೀನಿ. ಈಶ್ವರಪ್ಪರೇ, ನಿಮ್ಮಂತ ಕೀಳ್ಮಟ್ಟದ ರಾಜಕಾರಣಿ ಇನ್ಯಾರೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಶಿವಮೊಗ್ಗ ಜಿಲ್ಲೆಯ ಧ್ವನಿಯಾಗಿ ನೀವು ಇರ್ಬೇಕು ಅಂತ ಹೇಳಿ ಬಂದಿಲ್ಲ. ನಿಮ್ಮ ಮಗನಿಗೆ ಸೀಟ್ ಕೊಟ್ಟಿಲ್ಲ ಅನ್ನೋದಕ್ಕೆ ಮಾತ್ರ ನೀವು ಸೀಮಿತವಾಗಿರ್ತಕ್ಕಂಥ ಲೋಯೆಸ್ಟ್ ರಾಜಕಾರಣಿ. ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿ ಅದು ಹೆಂಗಾದ್ರೂ ಗೊತ್ತಿಲ್ಲ ನನಗೆ. ಲೆಫ್ಟ್ ಸೈಡ್ ಈಶ್ವರಪ್ಪರು, ರೈಟ್ ಸೈಡ್ ಯಡಿಯೂರಪ್ಪರು ಅಂತೇಳಿ ನೀವು ಮಾತಾಡ್ತಾ ಇದ್ರಿ. ಆಸ್ತಿ ಅವ್ರ ಹಕ್ಕು, ಅವ್ರು ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ಹೆಂಗಾದ್ರೂ ಬೆಳ್ಕೊಳ್ಳಿ, ನಾನು ಅದನ್ನ ಹೇಳೋದಿಲ್ಲ. ಆದ್ರೆ ಗೀತಾ ಶಿವರಾಜ್ಕುಮಾರ್ ಅವ್ರ ತಂಟೆಗೆ ಬಂದ್ರೆ ಬಿ ಕೇರ್ಫುಲ್ ಈಶ್ವರಪ್ಪ ಅವರೇ. ನಿಮಗೆ ನಿಮ್ಮ ವಯಸ್ಸಿಗೆ ಗೌರವ ಕೊಡ್ತೀನಿ, ಆದ್ರೆ ನಿಮ್ಮ ಆಟಿಟ್ಯೂಡು, ನಿಮ್ಮ ಸಿಸ್ಟಮು, ನಿಮ್ಮ ನಾಲ್ಗೆಗೆ ಇಡೀ ರಾಜ್ಯದ ಜನರು ಕ್ಯಾಪಿಸ್ ಉಗಿತಾ ಇದ್ದಾರೆ, ನಿಮಗೆ ಉಗಿತಾ ಇದ್ದಾರೆ. ನೀವೇ ನಿಮಗೆ ಸೀಟ್ ತಗೊಳಕ್ಕಾಗ ಯೋಗ್ಯತೆ ನಿಮಗಿಲ್ಲ, ನಿಮ್ಮ ಮಗನಿಗೂ ಕೊಡ್ಸೋ ಯೋಗ್ಯತೆ ಇಲ್ಲ. ಇನ್ಮೇಲಾದ್ರೂ ಗೌರವದಿಂದ ಇರ್ರಿ. ಯಾಕಂದ್ರೆ ಜನರು ಯಾರು ಮೂರ್ಖರೇನಲ್ಲ. ಮೂರ್ಖರನ್ನ ಮಾಡೋದ್ ಕೆಲಸ ಮುಗಿದಾಯ್ತು. ನರೇಂದ್ರ ಮೋದಿ ಅವ್ರಿಗೂ ಆಗೋದಿಲ್ಲ, ಬಿಜೆಪಿ ಅವ್ರಿಗೂ ಆಗೋದಿಲ್ಲ, ಈಶ್ವರಪ್ಪ ಅವರಿಗೆ ನಿಮಗಂತೂ ನಿಮ್ ಜಾಯಮಾನದಲ್ಲಿ ನಿಮ್ಮ ರಾಜಕಾರಣ ಮಾಡಕ್ ಯೋಗ್ಯತೆನೂ ನಿಮ್ಗೆ ಕಳ್ಕೊಂಡಿದ್ದಾರೆ. ನಾನು ಅನಿವಾರ್ಯವಾಗಿ ಹೇಳ್ಬೇಕಾಗ್ತದೆ, ಅವ್ರ ವಯಸ್ಸಿಗೆ ಗೌರವನ ಬಿಟ್ಟು ಅವ್ರ ಮಾನ ಮರ್ಯಾದೆ ಇರ್ತಕ್ಕಂಥ, ಇಲ್ಲದೆ ಇರ್ತಕ್ಕಂಥ ಒಬ್ಬ ರಾಜಕಾರಣಿ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದನ್ನ ನಿಲ್ಲಿಸ್ಬೇಕಾಗ್ತದೆ. ನೀವು ಇದನ್ನ ನಾನು ಗೌರವದಿಂದ ಹೇಳ್ತೀನ, ಯಾವ್ದಕ್ಕೆ ಹೇಳ್ತೀನ, ನೀವು ಹೆಂಗಾದ್ರೂ ತಗೊಳ್ಳಿ, ನಿಲ್ಲಿಸ್ಬೇಕಾಗ್ತದೆ. ಮಾತೆತ್ತಿದ್ರೆ ನಮ್ಗೆ ಇವ್ರು ಫೋನ್ ಮಾಡಿದ್ರು, ಅವ್ರು ಫೋನ್ ಮಾಡಿದ್ರು, ಪೇಪರಲ್ಲಿ ಒಂದು ಬಿಟ್ರೆ, ಪ್ರೆಸ್ ಮೀಟ್ ಬಿಟ್ರೆ ಇನ್ನೇನಾದ್ರೂ ಒಂದು ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಮಾಡಿದಾರನ್ರಿ ಒಂದು.